ರೈತ ಮಹಿಳೆಯರಿಗೆ, ರೈತ ಹೋರಾಟಗಾರರಿಗೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತ ಹೋರಾಟಗಾರರೇ, ಈ ಬೈರಮಂಗಲ ಹಾಗೂ ಕಂಚಕನಹಳ್ಳಿ ಗ್ರಾಮ ಪಂಚಾಯಿತಿಯ ಏನು ಭೂ ಸ್ವಾಧೀನ ವಿರೋಧಿ ಎಲ್ಲ ಹೋರಾಟಗಾರ ರೈತ ಮಿತ್ರರೇ, ನೋಡಿ, ನಿಮಗೆಲ್ಲ ಒಂದು ಪದ ಅವಾಗಿಂದ ಕೂಯ್ಬಿಡ್ತಾ ಇದೆ. ಎಷ್ಟೋ ಜನ ಗೊತ್ತದು ಗೊತ್ತಿಲ್ವೋ? ಏನದು? ಗ್ರೇಟರ್ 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 ಅಂದ್ರೆ ಏನನ್ನ ತಿಳ್ಕೊಂಡಿದ್ದೀರಾ? ಏನಪ್ಪ? ಆ ದೊಡ್ಡದು ಮಾಡೋದು. ಏನ ಅದ್ರ ಪಕ್ಕ ಏನದೆ? ಗ್ರೇಟರ್ ಬೆಂಗಳೂರು ಅಂತ ಕೊಟ್ಟವ್ರೆ. ನಿಮ್ಗೆ ಹಂಗ ಅನ್ಸುತ್ತಾ ಗ್ರೇಟರ್ ಬೆಂಗಳೂರು ಅಂತ? ಮತ್ತೇನು? This is greater D K. This is ಇದು ಗ್ರೇಟರ್ ಬೆಂಗಳೂರಲ್ಲ, ನಿನಗೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ಒಂದು ಖಜಾನೆ ಗ್ರೇಟರ್ ಡಿ ಕೆ. ನಿಜನಾ? ಇದು ಬೆಂಗಳೂರು ಸುತ್ತ ಒಂದಷ್ಟು ಜನ ಆರ್ ಟಿ ಸಿ ದಾರರು ಒಳಗೊಂಡಂತೆ ಇರೋ ಬರೋ ಜಮೀನೆಲ್ಲ ಅಮೀಬಾ ರೀತಿ ಕಬಳಿಸಕ್ ಮಾಡಿರುವಂತ ಪ್ಲಾನ್, ಪಕ್ಕಾ ಪ್ಲಾನ್. ಯಾರನ್ನ ಒಬ್ಬನ್ನ ಅಲ್ಲಿ ಹೋಗಿ ಕುಂಡಿಸ್ತಾರೆ, ನೀನ್ ಅಧ್ಯಕ್ಷ ಆಗಿ ಕುತ್ಕೊಳ್ಳ ಅಂತ. ಅವ ಎಬೆಟು. ಇವರೇ ಎಲ್ಲ ಕಬಳ ಆಪರೇಟ್ ಮಾಡ್ತಾ ಇರ್ತಾರೆ. ಈಗ ಈಗ ಒಂದು ನ್ಯೂಸ್ ಬಂತು, ಇವ್ರು ಯಾರೋ ಪುಣ್ಯಾತ್ಮ ಮಾ ಎಂ ಪಿ ಆಗಿದ್ದವ್ರು ಹೋಗಿ ಡೈರೆಕ್ಟರ್ ಮಾಡೋರಂತೆ ಈಗ. ಅದಕ್ಕೆ ಮೊನ್ನೆ ದಿವಸ ಆ ನಾನು ಅನ್ಕೊಂಡಿದ್ದೆ ಇದು ಇನ್ನೇನು ಸರಿಯಾದ ಜಾಗ ಕೂತ್ಕೋತದೆ ಮಿಕ ಹೋಗಿ ಅಂತ. ಏನು ಗೊತ್ತಾ, ನೀವ್ಯಾರು ವರಿ ಮಾಡಬೇಡಿ, ಡೆವಲಪ್ ಮಾಡ್ಕೊಡ್ತೀನಿ, ಡೆವಲಪ್ ಮಾಡ್ಕೊಡ್ತೀನಿ. ಯಾರು ಡೆವಲಪ್? ನೀನ್ ಡೆವಲಪ್ ಮಾಡಕ್ ಮಾಡ್ಕೊಂಡಿರೋದು ಸ್ಕೀಮ್ ಇದು, ದೊಡ್ಡದೊಂದು ಸ್ಕೀಮ್ ಅಷ್ಟೇ. ಗ್ರೇಟರ್ ಬೆಂಗಳೂರು ಅಂದ್ರೆ ತನಗ್ ತಾನೇ ಡೆವಲಪ್ ಆಗಕ್ ಮಾಡ್ಕೊಂಡಿರೋ ಸ್ಕೀಮು, ಪಕ್ಕಾ ಪ್ಲಾನು. ನೋಡಿ, ಉತ್ಕೃಷ್ಟವಾದಂಥ ಭೂಮಿ ಅಂದ್ರೆ ಅನ್ನದ ಬಟ್ಲಿದು, ಅನ್ನ ಬೆಳ್ಕೊಂಡು ತಿಂತಕ್ಕಂಥ ಬಟ್ಲು. ಆ ಸೊಪ್ಪು ಸದೆ ಚೆಲ್ಲಿದ್ರೆ ಎಷ್ಟು ಸೂಕ್ಷ್ಮವಾಗಿ ಬರುತ್ತೆ ಗೊತ್ತಾ? ಸಬ್ಸಿಗೆ ಸೊಪ್ಪು ನೋಡಿದಿರಾ? ಕಣ್ಣು ಕಾಣದೇ ಇರೋಷ್ಟು ಮೊಳಕೆ ಆಗುತ್ತೆ. ಅದು ನಮ್ಮ ಸ್ನೇಹಿತರು ಯಾರು ಒಂದು ಗರ್ಭಕೋಶದಲ್ಲಿ ಹೇಗೆ ಆ ಮಗು ಜನನ ಜನಿಸ್ತದೆ, ಉತ್ಪತ್ತಿ ಆಯ್ತದೆ, ಅದೇ ರೀತಿ ಈ ಭೂತಾಯಿಗೆ ಆ ಶಕ್ತಿ ಇದೆ. ಏನು ಅಂದ್ರೆ ಸಕಲ ಜೀವಿಗಳನ್ನ ತನ್ನ ಗರ್ಭದಲ್ಲಿ ಅಡಗಿಸ್ಕೊಂಡು ಪೋಷಿಸುವಂತ ಶಕ್ತಿ ನಮ್ಮ ಭೂತಾಯಿಗಿದೆ.
ಆಯ್ತಪ್ಪ, ನೀನ್ ಮನೆ ಕಟ್ಟಕ್ಕೇನು ಫಲವತ್ತ ಫರ್ಟಿಲೈಸರ್ ಫರ್ಟೈಲ್ ಲ್ಯಾಂಡೇ ಬೇಕಾಗಿತ್ತ ನಿನಗೆ? ಉತ್ಕೃಷ್ಟ ಜಮೀನೇ ಬೇಕಾ? ಯಾವ್ದನ್ನ ಗುಡ್ಡೆ ಮಾಮೂಲಿ ನೀನ್ ಬಂಡೆ ಹೊಡಿಯೋ ಮನುಷ್ಯ, ಯಾವ್ದೋ ಗುಡ್ಡೆ ಬೇಡೆ ಹೊಡೆದ್ಬಿಟ್ಟು ಅದಕ್ಕೆ ಕೊಟ್ಟಿದ್ರೆ ಆಗೋದು, ಚೆನ್ನಾಗಿ ಮಾಡಿ. ಆ ರಾಜರಾಜೇಶ್ವರಿ ಬೆಟ್ಟ ಹೊಡೆದಾಕ್ಲಿಲ್ವೇ? ಬಂಗಾರಪ್ಪನ ಗುಡ್ಡನದು? ಹಾ, ಆ ಥರ ಯಾವ್ದನ ಬರ್ಡ್ ಜಮೀನ್ ತಗೊಂಡು ಅಲ್ಲಿ ಡೆವಲಪ್ ಮಾಡಿದ್ರೆ ನಮ್ದು ಏನು ಆಕ್ಷೇಪಣೆ ಇಲ್ಲ. ನಿಜನಾ ಸ್ನೇಹಿತರ? ನೀನು ಹೋಗ್ಬಿಟ್ಟು ಇಲ್ಲಿ ಎಡಗೈಲಿ ಒಂದು ಕಡ್ಡಿ ನೆಟ್ರೆ ಬದನೆ ಇರ್ತದೆ. ನಾನು ಆಗ್ಲಿ ಇಪ್ಪತ್ತೈದು ವರ್ಷದಿಂದನೂ ಇಲ್ಲಿ ಬರ್ತದೆ. ಈ ಮಾಧವಯ್ಯ ಅಂತ ಮೇಷ್ಟಿದ್ರು ಇಲ್ಲಿ ಒಬ್ಬ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ನೆಂಟನೇನೆ ಡಪ್ಪು ಮೇಷ್ಟ್ರು. ಆಯಪ್ಪ ಇಲ್ಲಿ ನೋಡಕ್ ಗೊತ್ತಿದ್ರು. ಇಲ್ಲಿಗೆಲ್ಲ ನಾವು ಕಡ್ಡಿ ನೆಟ್ಬಿಟ್ರೆ ಅದು ಕುಯ್ಕೊಳ್ಳೋದು ಅಷ್ಟೇ ಬಾಕಿ, ಕಡ್ಡಿ ನೆಡೋದೇ ತರ. ಅಂದ್ರೆ ನಿಮ್ಗೇನು ಕೊಳಚೆ ಕೊಳಚೆ ಅನಿಸ್ತದೆ ಅವ್ರಿಗೆ, ರೈತರು ಕೊಳಚೆ ಅಲ್ಲ ಅದು. ಯಾಕಂದ್ರೆ ಕೊಳಚಿನಲ್ಲಿ ಗಿಡಗಳು ಬೆಳೆಯೋದು. ಆಯ್ತು, ಅನಿವಾರ್ಯನ ಅಕ್ವೈರ್ ಮಾಡ್ಬೇಕಾ? ಏನ್ ಹೇಳುತ್ತೆ ಕಾನೂನು? You you should arrange alternative land ಅಂತ. ಅಂದ್ರೆ ನನಗೆ ಕಾಸು ಬೇಡ, ನಿನ್ನ ಪುಡ್ಗಾಸು ಬೇಡ ಕಣ್ಣ ಅಂದ್ರೆ ಅವನಿಗೆ ಬೇರೆ ಜಮೀನನ್ನ ನಾನು ಉತ್ಕೊಂಡೇ ಜೀವನ ಮಾಡೋನು, ನಾನು ಭೂಮಿನ ದ್ರಯಗಣಿಸಿ ಉತ್ತಿ ಬಿತ್ತಿ ತಿನ್ನೋನು ನಾನು ಅಂದ್ರೆ ಅಂತ ರೈತನಿಗೆ ಆಲ್ಟರ್ನೇಟ್ ಲ್ಯಾಂಡ್ನ ಅರೇಂಜ್ ಮಾಡಬೇಕು ಬೇರೆ ಪರ್ಯಾಯವಾಗಿ. ಮಾಡಿದ್ಯೇನಪ್ಪ? ನಿಮ್ ನೋಟಿಸ್ ಎಲ್ಲಿ ಕೊಟ್ಟಿದ್ದಾರ ಆ ಥರ? ಯಾಕೆ ಮಾಡ್ತಾ ಇದ್ಯಾ? ಅಲ್ಲ, ಎರಡ್ ಸಾವಿರದ ಏಳ್ನೂರು ಎಕರೆನೋ ಎಂಟ್ನೂರು ಎಕರೆ ನೀವು ಯಾರು ಅರ್ಜಿ ಹಾಕಿರ್ಲಿಲ್ವಾ? ಫಿಫ್ಟಿ ಒನ್ ಹಾಕಿಲ್ವಾ? ಐವತ್ತೊಂದು ಹಾಕಿಲ್ವಾ? ಐವತ್ತೆರಡು ಹಾಕಿಲ್ವಾ? ಐವತ್ತೆಂಟು ಹಾಕಿದ್ದೀರಾ? ಅಲ್ಲ ಕಣಯ್ಯ, ನೀನು ನಗರಸಭೆನೋ ಪುರಸಭೆನೋ ಮಾಡೋಕ್ ಮೊದಲು ಆ ಅರ್ಜಿಗಳೆಲ್ಲ ಇತ್ಯರ್ಥ ಮಾಡ್ಬೇಕು ತಾನೆ? ಅವಿವೇಕಿ ಡಿ ಸಿ ಸರ್ಕಾರಕ್ಕೆ ವರದಿ ಕೊಟ್ಟವನೇ ಶೂನ್ಯ ಅರ್ಜಿಗಳು ಅಂತ. ಶೂನ್ಯ ಅರ್ಜಿ ಅಂದ್ರೆ ನೋ ಅಪ್ಲಿಕೇಶನ್ಸ್ ಇನ್ this panchayat ಅಂತ. ಅಂದ್ರೆ ನಿಮ್ಮವೆಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ವಿ ಅಂತ. ಈಗಿರ್ತಕ್ಕಂಥ ಅರ್ಜಿಗಳನ್ನ ಇತ್ಯರ್ಥ ಮಾಡೋರು ಯಾರು? ಈಗ ಪೇಪರ್ಲೆಸ್ ಜಮೀನು ಏನು ಜಮೀನು ಹೊಂದಿದಾರಲ್ಲ ಪೇಪರ್ ಇಲ್ಲದೆ ಅಂತ ರೈತರ ಕತೆ ಏನು? ನೀನು ಅಮೀಬಾ ರೀತಿ ಒಳಗೆ ಹಾಕಬಿಟ್ಟು ಒಂದಷ್ಟು ಆರ್ ಟಿ ಸಿದಾರರಿಗೆ ಏನು ಲ್ಯಾಂಡ್ ಇದೆ, ಐದು ಎಕರೆ, ಎರಡು ಎಕರೆ, ಮೂರು ಎಕರೆ, ಅವ್ರಿಗೆ ಪರ್ಯಾಯವಾಗಿ ಪುನರ್ವಸತಿ ಎಲ್ಲಿ ಕಟ್ಟಿದ್ಯಾ? ಈ ಬೇರೆ ಲ್ಯಾಂಡ್ ಎಲ್ಲಿ ಕಟ್ಟಿದ್ಯಾ? ಲ್ಯಾಂಡ್ ಎಲ್ಲಿ ತೋರಿಸಿದ್ದೀರಾ? ಇಷ್ಟು ಜಾಗನನ್ನ ತೋರಿಸಿ ಬೇರೆ ಅವ್ರಿಗೆ ಉತ್ಕೃಷ್ಟವಾದಂಥ ಜಾಗವನ್ನ ಮಾಡಿಕೊಟ್ಟು ಪುನರ್ವಸತಿ ಕಲ್ಪಿಸಿ ಆಮೇಲೆ ನೀನು ಲ್ಯಾಂಡ್ ಅಕ್ವಿಸೇಷನ್ ಬಗ್ಗೆ ಯೋಚನೆ ಮಾಡಿದ್ರೆ ನಿನ್ನನ್ನ ಉತ್ತಮ ಉತ್ತಮವಾದಂಥ ರಾಜಕಾರಣಿ ಅಂತ ಹೇಳ್ಬೋದಾಗಿತ್ತು. ಅದೇನೋ ಮಾಡಿದೆ, ಏಕಾಏಕಿ ನೋಟಿಸ್ ಕೊಟ್ಬಿಟ್ಟು ಲ್ಯಾಂಡ್ ಹೊಡ್ಕೊಳ್ಳೋಕೆ ನಿಮ್ಮ ಅಪ್ಪನ ಮನೆ ಸೊತ್ತ ಇದು? ಆ ನಿಂದ ಅದೆಲ್ಲ ಕೊಡು, ನಿಂದೆ ಅದಲ್ಲಪ್ಪ, ಅದು ಆಗಲ್ವೇ? ಒಂದು ದೊಡ್ಡ ಲೇಔಟ್ ಆಯ್ತದೆ. ಗ್ರೇಟರ್ ಬೆಂಗಳೂರೇನು ಗ್ರೇಟರ್ ಇಂಡಿಯಾನೇ ಮಾಡ್ಬೋದು ಅದರಲ್ಲಿ. ಆ ಅದು ಬಿಟ್ಬಿಟ್ಟು ಬಡ ರೈತರದ ಜಮೀನನ್ನ ತನ್ನ ಕಬ್ಜಕ್ಕೆ ತಗೊಂಡು ನಿನ್ನ ಹತ್ರ ನಿನ್ ಜೋಬು ಮಾಡಿಕೊಂಡು ಅದನ್ನ ಸೇಲ್ ಮಾಡುವಂಥದ್ದು. ನಿಮಗೆ ಡೆವಲಪ್ ಮಾಡಿ ನಿಮಗೆ ಕೊಟ್ರೆ ನೀವು ಅರ್ಧ ಬೇಕಾ.